Hi hello, welcome back to my YouTube channel. Second day ಇದು weight loss challenge ಗೆ. ಸೊ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಖಂಡಿತ ಇವತ್ತಿನ weight loss challenge ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗಿದೆ. ನೀವು ನೋಡಿ, ನೀವು ಅದನ್ನು ಫಾಲೋ ಮಾಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಈಗ ತಡ ಮಾಡೋದು ಬೇಡ. Second day weight loss challenge video ಹೇಗಿದೆ ಅಂಥೇಳಿ ನೀವೇ ಕಂಪ್ಲೀಟಾಗಿ ನೋಡ್ಕೊಂಬನ್ನಿ.
ಮಾರ್ನಿಂಗ್ ವಾಕೆಲ್ಲ ಮುಗಿಸ್ಕೊಂಡು ಈಗ ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೀನಿ. 2 ಬೆಟ್ಟದ ನೆಲ್ಲಿಕಾಯಿ, ಒಂದು 6-7 ಪೆಪ್ಪರು ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿನ, ಇದಿಷ್ಟನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ಸೋದಿಸ್ಕೊಳ್ತೀನಿ. ಸೊ ಈಗ ನೋಡಿ, ಒಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇಷ್ಟು ಬಂದಿರುತ್ತೆ. ಅದಕ್ಕೆ ಮತ್ತೆ ಇನ್ನು ಅರ್ಧ ಲೋಟದಷ್ಟು ಬಿಸಿ ನೀರನ್ನು ಹಾಕಿದರೆ ನಮ್ಮ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗುತ್ತೆ. ಇದು ವೆಯ್ಟ್ ಲಾಸ್ಗೆ.
ಇದು ಡಿಟಾಕ್ಸ್ ಡ್ರಿಂಕ್ ಥರ. ಸೊ ಇದು ಸ್ಕಿನ್ಗೆ, ಹೇರ್ಗಾಗಿರ್ಬೋದು ಅಥವಾ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದು ನೀವು ಡೆಫಿನೆಟಾಗಿ ಟ್ರೈ ಮಾಡಬೇಕು. ಈಗ ನಾನು ವಾಕೆಲ್ಲ ಮುಗಿಸ್ಕೊಂಡು ಬಂದು ಇದನ್ನು ಕುಡಿತಾ ಇದ್ದೀನಿ.
ಬ್ರೇಕ್ಫಾಸ್ಟ್ಗೆ ನಾನು ಮ್ಯಾಂಗೋ ಸ್ಮೂದಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಾವಿನ ಹಣ್ಣು, ಒಂದು 4 ಡೇಟ್ಸು, ಒಂದು ಅರ್ಧ ಕಪ್ಪಷ್ಟು ತೆಳುವಾಗಿರುವಂಥ ಹಾಲು ಮತ್ತು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮ ಒಂದು ಮ್ಯಾಂಗೋ ಸ್ಮೂದಿ ರೆಡಿ ಆಗುತ್ತೆ. ನೀವು ಬ್ರೇಕ್ಫಾಸ್ಟ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಕೂಡ ತಿನ್ಬೋದು, ಬಟ್ ನಾನು ಹೆಚ್ಚಾಗಿ ಲಿಕ್ವಿಡ್ ಥರನೇ ತಗೊಳ್ಳೋಕೆ ಇಷ್ಟಪಡ್ತೀನಿ. ನಾನೀಗ ಲಂಚ್ಗೆ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿನ ಪ್ಲ್ಯಾನ್ ಮಾಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಕಪ್ಪಷ್ಟು ಹೆಸರುಬೇಳೆನ ನೆನೆಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ. ಈಗ ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಸ್ವಲ್ಪ ನೀರು ಹಾಕಿಬಿಟ್ಟು. ಈಗ ನೋಡಿ, ಈ ಥರ ಒಂದು ಸಲ ಮಿಕ್ಸ್ ಮಾಡಿ ಬೇಯಿಸಿದರೆ ಈ ಥರ ಆಗುತ್ತೆ. ನೀರನ್ನೆಲ್ಲ ಶೋಧಿಸ್ಕೊಂಡು ಒಂದು ಲೈಟಾಗಿ ಒಗ್ಗರಣೆ ಹಾಕಬೇಕು. ಸೊಪ್ಪನ್ನು ಜಾಸ್ತಿ ಬೇಯಿಸಬಾರ್ದು. ಮೆಂತ್ಯ ಮತ್ತು ಹೆಸರುಕಾಳು ದೇಹಕ್ಕೆ ತಂಪು. ಸೊ ಈಗ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು 4 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ, 2 ಹಸಿಮೆಣ್ಸಿನ್ಕಾಯಿ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೊಪ್ಪನ್ನು ಸೇರಿಸ್ಬಿಟ್ರೆ ನಮ್ಮ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಬೇಸಿಗೆ ಕಾಲಕ್ಕೆ ಇದು ತುಂಬ ಹೆಲ್ದಿ ರೆಸಿಪಿ ಮತ್ತು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ. ಈಗ ನಾನು ಜೋಳದ ರೊಟ್ಟಿಗೆ ಪ್ರಿಪೇರ್ ಕೂಡ ಮಾಡ್ಕೋತೀನಿ. ಪಲ್ಯ ರೆಡಿ ಆಯಿತು. ಸೊ ಹೇಗೆ ಜೋಳದ ರೊಟ್ಟಿ ಮಾಡ್ಕೋತೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಈ ಬೌಲಿಂದ 2 ಬೌಲಷ್ಟು ವಾಟರ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಸೊ ಚೆನ್ನಾಗಿ ನೀರು ಕುದಿಬೇಕು. ಹಿಟ್ಟು ಒಂದು ಲೋಟದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಆ ನೀರನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ನಾದ್ಕೋಬೇಕು, ತುಂಬ ಬಿಸಿ ಇದ್ದಾಗ ನಾದಕ್ಕಾಗಲ್ಲ. ಫಸ್ಟು ನೀವು ಡ್ರೈ ಆಗೇ ನಾದಬೇಕು, ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ತಕ್ಷಣಕ್ಕೇ ನೀವು ತೆಳುವಾಗಿ ನಾದಬಾರ್ದು ಇದನ್ನು ಜೋಳದ ಹಿಟ್ಟು, ಯಾಕಂದರೆ ಬೇಗ ಇದು ತೆಳ್ಳಗಾಗಿಬಿಡುತ್ತೆ ಹಿಟ್ಟು. ಸೊ ನೀವು ಫಸ್ಟು ಇದನ್ನು ಕಲ್ಲಿನ ರೀತಿಯಲ್ಲೇ ಗಟ್ಟಿಯಾಗಿ ನಾದಿಟ್ಕೋಬೇಕು. ತಟ್ಟುವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ನೀವು ಸ್ಮೂತ್ ಮಾಡಿಕೊಂಡು ನೀವು ರೊಟ್ಟಿನ ತಟ್ಕೊಳ್ಬೋದು. ಸೊ ಬಿಗಿನರ್ಸ್ಗೆ ಈ ರೀತಿನೇ ಮಾಡಿ. ಈಗ ನೋಡಿ, ನಾನು ಕಲ್ಲು ಥರ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಈಗ ತಟ್ಟುವಾಗ ನಾನು ಯಾವ ಥರ ಅದನ್ನು ಮತ್ತೆ ನಾದ್ಕೊಳ್ತೀನಿ ಅಂತ ಕೂಡ ತೋರಿಸ್ತೀನಿ. ತುಂಬಾ ಸುಲಭ ಜೋಳದ ರೊಟ್ಟಿ. ಜೋಳದ ರೊಟ್ಟಿನೂ ಕೂಡ ನಿಮಗೆ ಡಯಟ್ಗೆ ಒಂದು ಒಳ್ಳೆ ಫುಡ್ ಅಂತ ಹೇಳ್ಬೋದು, ಹೆಲ್ದಿ ಫುಡ್ಡು. ಸೊ ಖಂಡಿತ ನೀವು ಜೋಳದ ರೊಟ್ಟಿನ ಟ್ರೈ ಮಾಡಿ. ಒಂದೆರಡು ಸಲ ಬರಲ್ಲ ಮಾಡ್ತಾಯಿದ್ರೆ ನೀವು ಖಂಡಿತ ಜೋಳದ ರೊಟ್ಟಿ ಮಾಡೋಕ್ಕೆ ಬರುತ್ತೆ. ನೋಡಿ, ಈಗ ನಾನು ತಟ್ಟುವಾಗ ಎಷ್ಟು ತಟ್ಟೋಕ್ಕೆ ಬೇಕೋ ಅಷ್ಟಷ್ಟೇ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದೋದ್ರಿಂದ ರೊಟ್ಟಿ ಫ್ಲಫಿಯಾಗಿ ಬರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಇರುತ್ತೆ. ಸೊ ನೀವು ಈ ರೀತಿ ನಾದ್ಕೊಳ್ಬೇಕು. ಒಂದು ದಪ್ಪ ನಿಂಬೆ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು, ನಿಮಗೆ ದಪ್ಪ ಬೇಕಾ ಅಥವಾ ತೆಳುವಾಗಿ ರೊಟ್ಟಿ ಬೇಕಾ ನೀವು ನೋಡಿಕೊಂಡು, ಬಿಗಿನರ್ಸ್ ಆದರೆ ಸ್ವಲ್ಪ ದಪ್ಪಕ್ಕೆ ಮಂದಕ್ಕೇ ಮಾಡ್ಕೊಳ್ಳಿ, ಅಭ್ಯಾಸ ಇರೋರು ತೆಳ್ಳಗೆ ತಟ್ಕೊಳ್ತಾರೆ. ಈ ರೀತಿ ಒಂದು ಕೈಯಲ್ಲಿ ಈ ರೀತಿ ನಾವು ತಟ್ಕೋಬೇಕು. ಅದಾದ ನಂತರ ಎರಡು ಕೈ ಸಹಾಯ ತಗೊಂಡು ಡ್ರೈ ಹಿಟ್ಟು ಹಾಕ್ಕೊಂಡು ರೊಟ್ಟಿನ ತಟ್ಕೊಳ್ಳೋದು ಸುಲಭ. ನಿಮಗೆ ಅದು ಕಲಿಯೋವರೆಗೂ ಕಷ್ಟ ಅನಿಸುತ್ತೆ. ಆಮೇಲೆ ಎಲ್ಲ ರೆಸಿಪಿಗಿಂತ ಜೋಳದ ರೊಟ್ಟಿ ಮಾಡೋದು ತುಂಬಾ ಸುಲಭ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಬೇಗ ಕೂಡ ಆಗುತ್ತೆ ಈ ಕೆಲಸ. ಅಡುಗೆ ಅಂತ ಬಂದಾಗ ಜೋಳದ ರೊಟ್ಟಿ ಬೇಗ ಬೇಗ ಆಗುವಂಥದ್ದು. ಸೊ ನೀವು ಟ್ರೈ ಮಾಡಿ. ಇದು ನನ್ನ ಮಧ್ಯಾಹ್ನದ ಲಂಚ್ಗೆ ನಾನು ಸೊಪ್ಪಿನ ಪಲ್ಯ ಜೋಳದ ರೊಟ್ಟಿ ತಿನ್ನೋಣ ಅಂಥೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತವಾ ಚೆನ್ನಾಗಿ ಕಾದಿರಬೇಕು. ಕಾದಿರೋ ತವದ ಮೇಲೆ ತಟ್ಕೊಂಡಿರುವಂಥ ರೊಟ್ಟಿ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ನೀವು ಈ ರೀತಿ ನೀರನ್ನ ಸ್ಪ್ರೆಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೇ ರೊಟ್ಟಿಗೆ ತೋರಿಸ್ತಾ ಇರೋದ್ರಿಂದ ಸೊ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಬಿಟ್ಟು ಈ ಥರ ತಿರುವು ಹಾಕಬೇಕು. ಅದಾದಮೇಲೆ ಮತ್ತೆ ಅಗೇನ್ ಒಂದು ನಿಮಿಷ ಬಿಡಬೇಕು. ಈ ಥರ ಪ್ರೆಸ್ ಮಾಡಿ ನೋಡಿ. ನೆಕ್ಸ್ಟ್ ಇನ್ನೊಂದು ಸಲ ತಿರುವು ಹಾಕಿ ಪ್ರೆಸ್ ಮಾಡಿಬಿಟ್ರೆ ಹಿಂಗೆ ಫ್ಲಫಿಯಾಗಿ ಉಬ್ಬಿ ಬರುತ್ತೆ ರೊಟ್ಟಿ. ಜೋಳದ ರೊಟ್ಟಿ ಚೆನ್ನಾಗಿ ಬೇಯಿಸ್ಕೋಬೇಕು. ರೊಟ್ಟಿನ ಹಸಿ ಬಿಸಿ ಇದ್ದರೆ ಚೆನ್ನಾಗಿರಲ್ಲ. ಸೊ ಈವನಾಗಿ ಎಲ್ಲ ಕಡೆ ಬೇಯಿಸ್ಕೋಬೇಕು. ಈಗ ನನ್ನ ಲಂಚ್ಗೆ ನಾನು ಸ್ವಲ್ಪ ತರಕಾರಿ, ಇದು ಸೌತೆಕಾಯಿ ತೊಗೊಂಡಿದ್ದೀನಿ, 2 ಜೋಳದ ರೊಟ್ಟಿ. ಪಲ್ಯದ ಪ್ರಮಾಣ ಜಾಸ್ತಿ ತಗೊಳ್ಳಿ. ಸೊ ಅವಾಗ ನಿಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇದು ನನ್ನ ಇವತ್ತಿನ Day 2 weight loss ಚಾಲೆಂಜಿನ ಊಟದ ಒಂದು ಲಂಚ್ ಮೆನು ಆಗಿತ್ತು.
ಲಂಚ್ ಟೈಮ್ ಇವತ್ತು ಪ್ರಿಪ್ರೇಟ್ರಿ ಇದೆ ಸ್ಕೂಲಲ್ಲಿ, ಹಾಗಾಗಿ ಮಧ್ಯಾಹ್ನ 2 ಗಂಟೆಗೆ ಸ್ಕೂಲು, 1 ಗಂಟೆಗೆ ಮನೆಗೆ ಬಿಡಬೇಕು. ಅದಕ್ಕೆ ಇಲ್ಲೇ ಲಂಚ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ.
ಅದಕ್ಕೆ ಇಲ್ಲೇ ಲಂಚ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಲಂಚ್ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ, ಸಲಾಡ್ ಥರ ಸೌತೆಕಾಯಿ ತೊಗೊಂಡಿದ್ದೀನಿ, ಸೊಪ್ಪಿನ ಪಲ್ಯ. ಹೆಚ್ಚಿನ ಪ್ರಮಾಣದಲ್ಲಿ ಪಲ್ಯಗಳನ್ನು ತಗೊಳ್ಳಿ. ಇವಾಗ ಸ್ಕೂಲಿಗೆ ಹೋಗಬೇಕು, ಟೈಮ್ ಆಯಿತು. ಪ್ರಿಪ್ರೇಟ್ರಿ ನಡೀತಾ ಇದೆ SSLC ಮಕ್ಕಳಿಗೆ. 2 ಗಂಟೆಗೆ ಎಕ್ಸಾಮ್ ಇರೋದ್ರಿಂದ ಇವತ್ತು ಸ್ವಲ್ಪ ನಮಗೆ ಎಕ್ಸಾಮ್ ಡ್ಯೂಟಿ ಇದೆ, ಹಾಗಾಗಿ ಲೇಟಾಗಿ ಬರೋಕ್ಕೆ ಹೇಳಿದರು, ಲೇಟಾಗಿ ಹೋಗ್ತಾ ಇದ್ದೀನಿ. ಸೊ ಮತ್ತೆ ನಾನು ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಸಿಗ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ನೋಡಿ.
ಸಂಜೆ ಸ್ನ್ಯಾಕ್ಸ್ಗೆ ನಾನು ಒಂದು ಆರೆಂಜು ಮತ್ತು ಒಂದು 4 ಡೇಟ್ಸನ್ನು ತಗೊಳ್ತಾ ಇದ್ದೀನಿ. ಸೊ ಲೈಟಾಗಿದ್ದರೆ ಚೆನ್ನಾಗಿರುತ್ತೆ. ಇದು ನನ್ನ ಸಂಜೆ ಸ್ನ್ಯಾಕ್ಸ್.
ಸಂಜೆ ಈಗ 5:30 ಆಯಿತು. ಸ್ಕೂಲಿಂದ ಬಂದೆ. ಸ್ಕೂಲಿಂದ ಬಂದು ನನ್ನ ಒಂದು ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನ್ಯಾಕ್ಸ್ ಟೈಮು ಆರೆಂಜ್ ಮತ್ತು ಖರ್ಜೂರ ತೊಗೊಂಡಿದ್ದೀನಿ. ಸೊ ನೀವು ಏನೇ ಜ್ಯೂಸ್ ಆದರೂ ತೊಗೊಳ್ಬೋದು, ಫ್ರೂಟ್ ಆದರೂ ತೊಗೋಬೋದು, ವೆಜಿಟೇಬಲ್ಸ್ ಆದರೂ ತೊಗೋಬೋದು, ಇಲ್ಲ ಲಿಕ್ವಿಡ್ ಥರ ಸೂಪ್ ಆದರೂ ತೊಗೋಬೋದು. ಒಟ್ಟಿನಲ್ಲಿ ನಿಮ್ಮ ವೆಯ್ಟ್ಗೆ ಲಾಸ್ ಆಗೋಕ್ಕೆ ಹೆಲ್ಪ್ ಆಗುವಂಥ ಫುಡ್ನ ಮಾತ್ರ ತೊಗೊಳ್ಳಿ. ನನ್ನ ಸ್ನ್ಯಾಕ್ಸ್ ಟೈಮ್ ಮುಗೀತು. ಇನ್ನು ಡಿನ್ನರ್ಗೆ ನಾನು ಆದಷ್ಟು ಲಿಕ್ವಿಡೇ ತಗೊಳ್ತೀನಿ ಡಿನ್ನರ್ಗೆ. ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ಲಿಕ್ವಿಡ್ ಥರ. ಇವತ್ತೇನು ಟ್ರೈ ಮಾಡ್ತೀನಿ ಲಿಕ್ವಿಡಲ್ಲಿ. ನಿನ್ನೆ ರಾಗಿ ಗಂಜಿ ತೋರಿಸಿದ್ದೆ. ಸೊ ಇವತ್ತಿನ ಒಂದು ಡಿನ್ನರ್ಗೆ ಲಿಕ್ವಿಡ್ನ ಯಾವುದನ್ನು ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುವಂಥದ್ದನ್ನೇ ಮತ್ತು ಮನೆಯಲ್ಲೇ ಅವೈಲೇಬಲ್ ಇರುವಂಥ ಪದಾರ್ಥಗಳು ಬಳಸ್ಕೊಂಡು ಹೇಗೆಲ್ಲ weight loss ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ.
ಸಂಜೆ 6:30ಗೆ ವಾಕ್ ಅಂತ ಹೋದೆ. ಸ್ವಲ್ಪ ವರ್ಕೌಟ್ ಮಾಡಿಕೊಂಡು ಎಕ್ಸಸೈಸ್ ಎಲ್ಲ ಮಾಡ್ಬೋದು ಪಾರ್ಕಿಗೆ ಹೋದರೆ ಅಂಥೇಳಿ ಒಂದು 10 ರೌಂಡು ವಾಕ್ ಮಾಡಿದೆ ಚೆನ್ನಾಗಿ. ಸೊ ಅದಾದ ನಂತರ ಒಂದಷ್ಟು ಎಕ್ಸಸೈಸ್ಗಳು ಕೂಡ ಮಾಡಿದೆ. ಸೆಲ್ಫ್ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಸೈಕಲಿಂಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಒಂಥರ ಎಕ್ಸ್ಪೀರಿಯನ್ಸು. ಸೊ ನಾವು ನಮಗೋಸ್ಕರ ಒಂದು ಸ್ವಲ್ಪ ಸಮಯ ಕೊಟ್ಟಾಗ ಅದು ಎಷ್ಟು ಖುಷಿ ಕೊಡುತ್ತೆ. ಸೊ ಯಾವಾಗಲೂ ನಾವು ಮನೆ ಕೆಲಸ ಇದರಲ್ಲೇ ಬ್ಯುಸಿ ಇದ್ದರೆ ನಮ್ಮ ಲೈಫು, ನಮ್ಮ ಖುಷಿ ನಮಗಿರಲ್ಲ.
ರಾತ್ರಿ ಡಿನ್ನರ್ಗೆ ಯಾಕೋ ನನಗೆ ಡಿನ್ನರ್ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಸ್ವಲ್ಪ ಫ್ರೂಟ್ಸು ಇದೆಲ್ಲ ತಿಂತಾ ಇರೋದ್ರಿಂದ ಅದೇ ಒಂಥರ ಹೊಟ್ಟೆ ಫುಲ್ ಆದಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅನಿಸುತ್ತೆ weight loss ಆಗೋದು. ನಾವು ಹೆವಿ ಫುಡ್ ತೊಗೊಳಕ್ಕಾಗಲ್ಲ, ಅದಕ್ಕೆ ವೆಜಿಟೇಬಲ್ಲು ಫ್ರೂಟ್ಸು ತಿನ್ನೋದ್ರಿಂದ ನಮಗೆ ಹೆವಿ ಫುಡ್ ಬೇಕಂತ ಅನಿಸೋದಿಲ್ಲ. ನನಗೆ ಇವಾಗ ಅದೆಲ್ಲ ಒಂಥರ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ. ಸೊ ನೋಡಿ, ನಾವು ಈ ಸ್ಮೂದಿ, ಫ್ರೂಟ್ಸು, ಹಸಿ ತರಕಾರಿಗಳನ್ನು ತಿನ್ನೋದ್ರಿಂದ ನಮಗೆ ಪದೇ ಪದೇ ಹೊಟ್ಟೆ ಹಸಿವಾಗಲ್ಲ. ಬಟ್ ನಮಗೇನು ಬೇಕೋ ಆ ಪ್ರೋಟೀನ್ ನಮ್ಗೆ ಸಿಗುತ್ತೆ, ಅಥವಾ ನಮಗೇನು ಬೇಕೋ ಒಂದು ಪೌಷ್ಟಿಕತೆ ಅದರಲ್ಲಿರುತ್ತೆ. ಸೊ ಹಾಗಾಗಿ ಇವತ್ತು ಡಿನ್ನರ್ನ ಕ್ಯಾನ್ಸಲ್ ಮಾಡಿ ಎಳ್ನೀರಲ್ಲಿ ನನ್ನ ಡಿನ್ನರ್ನ ಮುಗಿಸೋಣ ಅಂತ.
ಸಂಜೆನೂ ಕೂಡ ನಾನು ಆಚೆ ವಾಕ್ ಹೋಗಿದ್ದೆ. ಸೊ ಆವಾಗ ಕಬ್ಬಿನ ಹಾಲು ಕುಡ್ಕೊಂಬಂದೆ. ಕಬ್ಬಿನ ಹಾಲು ಕೂಡ ತುಂಬ ಒಳ್ಳೆಯದು ದೇಹಕ್ಕೆ, ಮತ್ತು ತುಂಬ ಎಲ್ಲ ಥರದ ವಿಟ್ಯಾಮಿನ್ ಎಲ್ಲಗಳು ಸಿಗುತ್ತೆ ಅದರಲ್ಲಿ. ಸೊ ಆದಷ್ಟು ಕಬ್ಬಿನ ಹಾಲು ಕುಡಿತಾ ಇರಿ. ಅದರ ಜೊತೆಗೆ ಈಗ ಎಳ್ನೀರು ಕುಡಿದ್ಬಿಟ್ಟು ನಂದು weight loss drink ಒಂದು ಕುಡಿದ್ಬಿಟ್ಟು ಇವತ್ತಿನ ದಿನಾನ ಪೂರ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ಎಳ್ನೀರನ್ನ ಡಿನ್ನರ್ ಥರ ಕುಡಿಯೋಣ. ಒಂದು ಎಳೆನೀರು 100 ಡ್ರಿಪ್ಸ್ ಬಾಟ್ಲಿಗೆ ಸಮ ಅಂತೆ. ಸೊ ಅಷ್ಟು ಸ್ಟ್ಯಾಮಿನಾ ಇದರಲ್ಲಿ ಸಿಗುತ್ತೆ, ಅಷ್ಟು ಎನರ್ಜಿ ಅಥವಾ ಅಷ್ಟೊಂದು ಸತ್ವಯುತವಾದಂಥದ್ದು ಇದರಲ್ಲಿ ಇದೆ. ಅದಕ್ಕೆ ನೋಡಿ, ನಮ್ಮ ಜನ ಒಳ್ಳೆಯದನ್ನೇನೂ ಪ್ರಮೋಟ್ ಮಾಡಲ್ಲ, ಬರೀ ಕೆಟ್ಟದ್ದನ್ನೇ ಪ್ರಮೋಟ್ ಮಾಡ್ತಾರೆ. ಕೋಕೋ ಕೋಲಾ, ಪೆಪ್ಸಿ ಈ ಬೇಡದೇ ಇರೋದೆಲ್ಲ ಕುಡಿಯೋದ್ರಿಂದ ಆರೋಗ್ಯ ಹಾಳಾಗುತ್ತಂತ ಗೊತ್ತು, ಆದರೂ ಆ ಥರದ್ದನ್ನು ಪ್ರಮೋಟ್ ಮಾಡ್ತಾರೆ. ಎಲ್ಲೂ ನೋಡಿ ಎಳ್ನೀರನ್ನು ಪ್ರಮೋಟ್ ಮಾಡ್ತಾರೆ? ಯಾರೂ ಮಾಡಲ್ಲ. ಸೊ ಹಾಗಾಗಿ ಪ್ರಮೋಟ್ ಮಾಡ್ತಾರಂತ, ಪ್ರಮೋಟ್ ಮಾಡಿದರೆ ಕುಡಿಬೇಕು ಅಥವಾ ಮಾಡ್ತಿದ್ರೆ ಕುಡಿಬಾರ್ದಂತಲ್ಲ. ಒಂದು ಎಳ್ನೀರು 100 ಡ್ರಿಪ್ಸ್ ಬಾಟ್ಲಿಗೆ ಸಮನಾಗಿದೆ. ಎಳ್ನೀರಲ್ಲಿ ಎಂತಹ ರೋಗ ನಿರೋಧಕ ಶಕ್ತಿಗಳಿದ್ದಾವೆ ಅಂತ ನಿಮಗೆ ಗೊತ್ತಿಲ್ಲ. ಸೊ ಆದಷ್ಟು ನೀವು ಸಿಕ್ಕಾಗ ಎಳ್ನೀರನ್ನ ಕುಡಿತಾ ಇರಿ. ವಾರಕ್ಕೆ ಒಂದು ಸಲ ಎರಡು ಸಲ ಆದರೂ ಕುಡೀರಿ. ಡೈಲಿ ಕುಡಿಯೋದಂತೂ ಇನ್ನೂ ಒಳ್ಳೆಯದು. ಡೈಲಿ ಕುಡಿಯೋಕ್ಕಾಗಲ್ಲ ಅಂದರೆ ಇವಾಗ 60 ರುಪೀಸ್ ಆಗಿದೆ, ರೇಟ್ ಕೂಡ ಜಾಸ್ತಿ ಆಗಿದೆ, ಬೇಸಿಗೆ ಅಲ್ವಾ, ಪರವಾಗಿಲ್ಲ. ನಾವು ಯಾವುದ್ಯಾವುದಕ್ಕೂ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಒಂದು 60 ರೂಪಾಯಿ ಕೊಟ್ಟು ಎಳ್ನೀರು ಕುಡಿಯೋದ್ರಿಂದ ನಮಗೇನು ಲಾಸ್ ಆಗಲ್ಲ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು 100 ರೂಪಾಯಿ ಕೊಟ್ಟೆಲ್ಲ ಪೆಪ್ಸಿ ಎಲ್ಲ ಕುಡಿತೀವಿ, ಅದ್ರ ಬದಲಾಗಿ ಇದು ಬೆಟರ್ ಅಂತ ಅನಿಸುತ್ತೆ. ಸೊ ನಾನು ಡಯಟ್ಗಂತಲ್ಲ, ನಂಗೆ ತುಂಬ ಇಷ್ಟ ಎಳ್ನೀರು ಪ್ಲಸ್ ಅದ್ರ ಗಂಜಿ. ಈ ಗಂಜಿಗೋಸ್ಕರನೇ ನಾನು ಎಳ್ನೀರು ಕುಡಿಯೋದು. ಇದು ಸ್ವಲ್ಪ ತಿಕ್ಕಿದೆ, my favourite. ನಾನಂತೂ ಕುಡಿತಾನೆ ಇರ್ತೀನಿ. ನನಗೆ ಯಾವಾಗ ಎಳ್ನೀರು ಕುಡಿಬೇಕನ್ಸುತ್ತೋ ಆಗ ಹೋಗಿ ಕುಡಿತಾ ಇರ್ತೀನಿ. ಇವಾಗ weight loss ಮಾಡ್ತಿದ್ದೀನಿ ಅಂತಲ್ಲ, ರೆಗ್ಯುಲರಾಗಿ ನಾನು ಎಳ್ನೀರನ್ನ ಆಗಾಗ ಕುಡಿತಾನೆ ಇರ್ತೀನಿ. ಸೊ ಇದು ನನ್ನ ಇವತ್ತಿನ ಡಿನ್ನರ್ ಕತೆ ನಿಮ್ಮ ಜೊತೆ. ಈಗ ಏನಿದ್ರು weight loss drink. ಇವಾಗ 8 ಗಂಟೆ ಆಯಿತು ಸಮಯ. 9 ಗಂಟೆಗೆ ನನ್ನೊಂದು weight loss ಡ್ರಿಂಕ್ನ ಕುಡಿದ್ರೆ ಇವತ್ತಿನ second day weight loss challenge video ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಅದು ಯಾವ ಡ್ರಿಂಕ್ ಅಂತೇಳಿ ತೋರಿಸ್ತೀನಿ. ದಿನ ಒಂದೊಂದು weight loss ಡ್ರಿಂಕನ್ನು ತೋರಿಸ್ತೀನಿ. ಇವತ್ತೊಂದು ಸ್ಪೆಷಲ್ ಡ್ರಿಂಕ್ ತೋರಿಸ್ತಾ ಇದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಮಾಡಿ ರೆಡಿ ಮಾಡಿ ಇಟ್ಕೊಂಡು ನಾನು ಕರೆಕ್ಟ್ 9 ಗಂಟೆಗೆ ಮತ್ತೆ ಬಿಸಿ ಮಾಡ್ಕೊಂಡು ನಾನು ಕುಡಿಲಿಕ್ಕೆ ಸರಿ ಹೋಗುತ್ತೆ. ಸೊ ನೋಡ್ಕೊಂಬನ್ನಿ ವಿಡಿಯೋನ.
1.5 ಲೋಟ ಅಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಂಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು weight loss drink. ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಕುದಿಸ್ಕೋಬೇಕು. ನೀರಿನ ಕ್ವಾಂಟಿಟಿ ಕೂಡ ರೆಡ್ಯೂಸ್ ಆಗಬೇಕು. 1.5 ಲೋಟ ಹೋಗಿ 1 ಲೋಟ ಆಗೋವರೆಗೂ ಕುದಿಸ್ಕೋಬೇಕು. ನೋಡಿ, ಈಗ weight loss drink.
ಸೋಂಪು ನೀರಿದು. ಸೊ ನೀವು ಯಾವುದಾದ್ರೂ ದಿನ ಒಂದದು ಒಂದೇ ಥರ ಕುಡಿಯೋಕ್ಕೆ ಬೇಜಾರಾಗುತ್ತೆ ಅಂದರೆ ಖಂಡಿತ ಈ ಥರ ಚೇಂಜಸ್ ಮಾಡಿಕೊಂಡ್ರೆ ನಿಮಗೆ ನೀವು ಡಯಟ್ ಮಾಡ್ತಾಯಿದ್ದೀರಾ ಅಥವಾ weight loss ಮಾಡ್ತಿದ್ದೀರಾ ಅಂತ ಅನ್ಸೋದಿಲ್ಲ. ಕ್ಯಾಶುವಲ್ ಆಗಿ ನೀವು ಡೈಲಿ ಲೈಫ್ನ ಹೇಗೆ ಕಳೀತಿದ್ರೋ ಹಾಗೆ ಫೀಲ್ ಆಗುತ್ತೆ. ಒಂದೇ ಥರ ಮೆನು ಊಟ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಅದೆಲ್ಲ ಒಂದೇ ಥರ ಆದಾಗ ನೀವು 100% ನಿಮ್ಮ ಮೈಂಡಿಗೆ ಬರುತ್ತೆ ನಾವು ಡಯಟ್ ಮಾಡ್ತಾಯಿದ್ದೀವಿ ಅನ್ನೋ ಫೀಲ್ ಬರೋಕ್ಕೆ ಶುರು ಆಗುತ್ತೆ. ನನಗೆ ಯಾವ ಥರನೂ ಫೀಲ್ ಆಗ್ತಾಯಿಲ್ಲ. ನಾರ್ಮಲ್ ಏನು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ತಿದ್ನೋ ಅದೇ ಥರ ಫೀಲ್ ಇದೆ. ಯಾಕಂದರೆ ಫುಡ್ಡಲ್ಲಿ ನಾನು ಚೇಂಜಸ್ ಮಾಡ್ಕೋತಾ ಇರೋದು, ಡಿಟಾಕ್ಸ್ ಡ್ರಿಂಕ್ಗಳಲ್ಲಿ ನಾನು ಚೇಂಜಸ್ ಮಾಡ್ಕೋತಾ ಇರೋದು, weight loss ಡ್ರಿಂಕಲ್ಲಿ ಚೇಂಜಸ್ ಮಾಡ್ತಾ ಇರೋದು, ಇದೆಲ್ಲದರಿಂದ ನನಗೆ ಆ ಥರ ಫೀಲ್ ಆಗ್ತಾಯಿಲ್ಲ. ಏನೋ ಒಂದು ಹೊಸ ರುಚಿನೇ ಟೇಸ್ಟ್ ಮಾಡ್ತಿದ್ದೀನಿ ಅನ್ನೋ ಥರನೇ ಫೀಲ್ ಆಗ್ತಾಯಿದೆ. ಬೇಕಿದ್ದರೆ ಇದಕ್ಕೊಂದು ಹಾಫ್ ಲೆಮನ್ ಕೂಡ ನೀವು ಸ್ಕ್ವೀಸ್ ಮಾಡಿಕೊಂಡು ಅಥವಾ ಹಿಂಡ್ಕೊಂಡು ಕುಡಿಬೋದು. ಸೊ ಈಗ ನನ್ನ ಫೈನಲ್ 9 ಗಂಟೆ weight loss ಡ್ರಿಂಕನ್ನು ಕುಡಿದುಬಿಟ್ಟು ಚೆನ್ನಾಗಿ ಬಾಚ್ಕೊಳ್ಳೋದು. ಮತ್ತು ಫೇಸ್ ಆಯಿಲ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾಯಿದೆ ಸ್ಕಿನ್ನು. ಸೊ ಅದೇ ಥರ ನಿಮಗೂ ಯೂಸ್ ಆಗುತ್ತೆ, ಆ ವಿಡಿಯೋ ನೋಡಿ ನೀವು ಟ್ರೈ ಮಾಡಿ. ಇವತ್ತು 2-3 ಅವರ್ ವರ್ಕೌಟ್ ಮಾಡಿದ್ದೀನಿ. ಅಂದರೆ ಒಂದಷ್ಟು ಒಂದು 10 ರೌಂಡ್ ವಾಕ್ ಮಾಡಿದೆ ಸಂಜೆ, ಮತ್ತು ಅಲ್ಲಿ ಎಕ್ಸಸೈಸ್ಗಳೆಲ್ಲ 1 ಅವರ್ ಮಾಡಿದೆ. ಆಮೇಲೆ ಒಂದು ಕಂಪ್ನಿಗೆ ಪಾರ್ಕಲ್ಲಿ ಒಂದು ಹುಡುಗಿ ಬಂದಿತ್ತು ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂಥೇಳಿ, ಸೆಟ್ಲ್ ಕಾಕ್. ಅವಳ ಜೊತೆ ಸೆಟ್ಲ್ ಕಾಕ್ ಕೂಡ ಒಂದು half an hour shuttle cock ಆಡಿದೆ. So ಸಖತ್ ಟಯರ್ಡಾಗಿದೆ ಇವತ್ತು. ಎಕ್ಸಾಮ್ ಡ್ಯೂಟಿ ಬೇರೆ ಇತ್ತು, ಅಲ್ಲಿದ್ದು ಎಲ್ಲ ಥರ ಟಯರ್ಡಾಗಿದೆ. ಬಹುಶಃ ಒಳ್ಳೆ ನಿದ್ದೆ ಬರ್ಬೋದು ಇವತ್ತು ನನಗೆ. ಗುಡ್ ನೈಟ್ ಎಲ್ರಿಗೂ. ಮತ್ತು next day third day weight loss ಚಾಲೆಂಜಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ ಕೇಳೋಕ್ಕಾಗೋದು. ಸ್ಟಾರ್ಟ್ ಮಾಡಿ ನೀವು ಹೆಲ್ದಿ ಲೈಫ್ ಸ್ಟೈಲನ್ನ ಸ್ಟಾರ್ಟ್ ಮಾಡಿ ನನ್ನ ಜೊತೆ ಜೊತೆಗೆ. ಯಾರು ಮಾಡ್ತೀರಾ ಪ್ಲೀಸ್ ನನಗೆ ಕಮೆಂಟ್ ಹಾಕಿ.
ಇವತ್ತಿನ ಒಂದು ಸೆಕೆಂಡ್ ಡೇ weight loss challenge ವಿಡಿಯೋನ ಒಂದು ಹಾಡಿನ ಮುಖಾಂತರ ಮುಗಿಸ್ತಾ ಇದ್ದೀನಿ. ಈಗ ಆ ಹಾಡು: ಹೇ ಗಣನಾಯಕ ವಿಘ್ನ ನಿವಾರಕ, ಬುದ್ಧಿ ಪ್ರದಾಯಕ ಶುಭದಾಯಕ, ಸಿದ್ಧಿ ವಿನಾಯಕ ಬಾ ಪ್ರಮಥನಾಯಕ, ಗಜರಾಜ ಮಸ್ತಕ ವರದಾಯಕ,
ಗಜರಾಜ ಮಸ್ತಕ ಶುಭದಾಯಕ. ಎಲ್ರಿಗೂ ಶುಭವಾಗಲಿ. ನೋಡಿದ್ರಲ್ಲ ಇವತ್ತಿನ ಒಂದು weight loss challenge video ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಪ್ಲೀಸ್ ಥಮ್ಸ್ ಅಪ್. ನೀವೊಂದು ಲೈಕ್ ಕೊಡೋದ್ರಿಂದ ನನಗೆ ಮೋಟಿವೇಟ್ ಆಗುತ್ತೆ. ಸೊ ಲೈಕ್ ಕೊಡಿ, ಶೇರ್ ಮಾಡಿ. ಆದಷ್ಟು ನೀವು ಕೂಡ ನನ್ನೊಟ್ಟಿಗೆ ಈ ಒಂದು weight loss ಚಾಲೆಂಜನ್ನ ಆಕ್ಸೆಪ್ಟ್ ಮಾಡಿಬಿಟ್ಟು ನೀವು ನಿಮ್ಮ weight loss ಜರ್ನಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಖಂಡಿತ ವಿಡಿಯೋ ಇಷ್ಟ ಆಗಿರುತ್ತೆ ನಿಮಗೆ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನು ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ weight loss challenge day ಥರ್ಡಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.